ಐತೆ ನೋಡ.
23 ಗ್ರಾಮ ಪಂಚಾಯತ್ಗಳಿಗೂ ಸಭೆ ಮಾಡಿ ಮುಗಿಸಿದ್ದಾರೆ. ಆದರೆ ಈಗ ಎರಡನೇ ಸುತ್ತಿನ ಮತ್ತು ಜನತಾದಳ ಮತ್ತು ಬಿಜೆಪಿ ಪಕ್ಷಗಳು ಒಳಗೂಡಿ NDA ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಗ್ರಾಮ ಪಂಚಾಯತಿಗಳು, ತಾಲೂಕ್ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು ಅದರ ಸಲುವಾಗಿ CMR Srinath, Varthur Prakash ಅವರು ಒಳಗೊಂಡು ಎಲ್ಲ ಗ್ರಾಮ ಪಂಚಾಯತಿಗಳನ್ನು. ಬಂಧುಗಳೇ, ನಿಮ್ಮಲ್ಲಿ ಹೇಳೋದಿಷ್ಟೇ, ಎರಡೂ ಪಕ್ಷಗಳು ಒಂದಾಗಿ ಈಗ NDA ಆಗೈತೆ. ಇಡೀ ರಾಜ್ಯದಲ್ಲೇ 160ರಿಂದ 170 ಸ್ಥಾನಗಳು ಬರುವಂಥ ಸೂಚನೆಗಳು ಕಾಣಿಸ್ತಾ ಇದೆ. ನಾನಾ ಥರ ವೈಷಮ್ಯಗಳಿರ್ತೈತೆ, ಆದರೆ ಓಟ್ ಹಾಕುವಾಗ ಮಾತ್ರ ಒಂದೇ ಒಂದೇ ಗುರುತಕ್ಕ ಓಟ್ ಹಾಕ್ಬಿಟ್ಟು ಓದ್ತಾ ಇರ್ತವೆ. ಅದೇ ಥರ ಬಯಸ್ತೀನಿ, ನೀವು ತಿರುಗಿ ಜಗಳ ಆಡ್ಕೊಂಡು ಅವನೆಷ್ಟು ಇವನೆಷ್ಟು ಅಂತ ರೆಟ್ಟೆಗಳು ತಿರುವಕ್ಕೆ ಹೋದ್ರೆ.